ಇಬ್ಬರು ಅರ್ಹರೇ. ಇವತ್ತು ಏನೇ ಒಂದು ಮೈಸೂರಲ್ಲಿ ಸಂಘಟನೆ ಆಗಿರ್ಬೋದು, ಅದಕ್ಕೆ BJPನ ಮುಕ್ತವಾಗಿ ಮಾಡಲು MLA ಎಲೆಕ್ಷನಲ್ಲಿ ಪ್ರಮುಖ ಪಾತ್ರ ವಹಿಸಿರೋರು ಇಬ್ಬರು ಅಧ್ಯಕ್ಷಗಳಿದ್ದಾರೆ. ಒಬ್ಬರು ನಮ್ಮ BJ Vijayakumar ಅವರು, ಹಾಗೆ ನಮ್ಮ ಮೂರ್ತಿ ಅಣ್ಣ, ಹಾಗೆ ನಮ್ಮ ಯತೀಂದ್ರ ಸಿದ್ದರಾಮಯ್ಯ ಅವರು ಪ್ರಮುಖ ಪಾತ್ರದಲ್ಲಿ ಇವತ್ತು MLA ಆಗಿ ಒಂದು ಪ್ರಮುಖ ಸ್ಥಾನದಲ್ಲಿದ್ದು, ಕೋವಿಡ್ ಸಂದರ್ಭದಲ್ಲಾಗಲಿ ಪ್ರತಿಯೊಂದು ಸಂದರ್ಭದಲ್ಲಿ ಅಪ್ಪನ ಜೊತೆ, ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಇದ್ದು ತನ್ನ ಕ್ಷೇತ್ರಕ್ಕಾಗಲಿ ತನ್ನ ರಾಜ್ಯಕ್ಕೆ ಏನು ಬೇಕೋ ಒಂದು ಲೆವೆಲಲ್ಲಿ, ದೊಡ್ಡ ಲೆವೆಲಲ್ಲಿ ಕೆಲಸ ಮಾಡಿದಂಥವ್ರು, ಹಾಗೆ ಹೆಸರುವಾಸಿ ಆಗಿರುವಂಥವ್ರು. ಇವತ್ತು ನಾವು ಏನೇ ಮಾಡಿದ್ರು ಆ ಸ್ಥಾನಕ್ಕೆ, MLC ಸ್ಥಾನಕ್ಕೆ ಯಾರು ಅರ್ಹರಿರ್ತಾರೋ ಅವ್ರು ಕೊಡೋದು ತುಂಬ ಒಳ್ಳೆಯದು. ನಮ್ಮ ಮಾನ್ಯ DK Shivakumar ಸಾಹೇಬರು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಯಾರು ಫೋರ್ಸ್ ಕೊಡೋರಿಗೆಲ್ಲ ನಾವು ಕೆಲಸ ಇಲ್ಲಿ ಏನೂ ಕೊಡಲ್ಲ, ಕೆಲಸ ಮಾಡಿರೋದು ಮಾಡೋದು ಕೊಡಿ ಅಂತ. ಇವ್ರು ಯಾರು ಫೋರ್ಸ್ ಕೊಟ್ಟಿರೋರಲ್ಲ, ಮತ್ತು ಇವ್ರು ಮಾಡಿರೋದು ತಮ್ಮ ಒಂದು ಪ್ರಾಣನ ಒತ್ತೆ ಇಟ್ಟು ಕೆಲಸ ಮಾಡಿದ್ದಾರೆ. ಅದಕ್ಕಿಂತ ಬೆಲೆ ಕಟ್ಟೋಂಥದ್ದು ಏನೂ ಇಲ್ಲ. ಪಕ್ಷ ಅವ್ರನ್ನ ಗುರುತಿಸಿದೆ. ಖಂಡಿತವಾಗ್ಲೂ BJ Vijayakumar ಸಾಹೇಬರಿಗೆ ಹಾಗೂ ಯತೀಂದ್ರ ಸಾಹೇಬರಿಗೆ ಟಿಕೆಟ್ ಕೊಟ್ಟೇ ಕೊಡ್ತಾರೆ ಅನ್ನೋ ನಂಬಿಕೆ ನಮಗೆ ವಿಶ್ವಾಸ ಇದೆ.
ಅಂದ್ರೆ MLC ಮಾಡೇ ಮಾಡ್ತಾರೆ.
100% ಆಗ್ತಾರೆ ಸರ್.
ಯಾಕಂದ್ರೆ ಸಾಕಷ್ಟು ಚರ್ಚೆ ಆಗ್ತದೆ, ಒಂದು ಜಿಲ್ಲೆಗೆ ಒಂದೇ ಅಂತ, ವಿಜಯ್ ವಿಜಯಕುಮಾರ್ ಆಗುತ್ತೋ ಯತೀಂದ್ರ ಸಿದ್ದರಾಮಯ್ಯ ಆಗುತ್ತೋ.
ಸರ್ ಹೌದು, ಕರೆಕ್ಟು, ನೀವು ಹೇಳ್ತಾ ಅರ್ಥ ಮಾಡ್ಕೋತಾ ಇದ್ದೀನಿ. ಆದರೆ ನಮ್ಮ ಹೈಕಮಾಂಡ್ ಬಿಟ್ಟಿರೋದು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ಸುರ್ಜೇವಾಲಾ ಸಾಹೇಬರಿಗೆ, ವೇಣುಗೋಪಾಲ್ ಸಾಹೇಬರಿಗೆ, ಸೋನಿಯಾ ಗಾಂಧಿ ಮೇಡಮ್ಗೆ, ರಾಹುಲ್ ಗಾಂಧಿ ಸರ್ಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಂತದೆ, ನಾನು ಒಬ್ಬ ಸ್ಟೇಟ್ ಲೀಡ್ರಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಂತೆ, ದಯಮಾಡಿ ಯಾರು ಸೂಕ್ತ ಇರ್ತಾರೋ ವಿಜಯಕುಮಾರ್ ಸಾಹೇಬ್ರಾಗಲಿ ಯತೀಂದ್ರ ಸಾಹೇಬ್ರಾಗಲಿ, ಏನು ನಮ್ಮ ಇದರಲ್ಲಿ ಇದಿದೆ ಖಂಡಿತವಾಗ್ಲೂ MLC ಸ್ಥಾನ ಕೊಡಿ ಅಂತ ನಾನು ಇಬ್ರಿಗೂ ಈಕ್ವಲ್ ಆಗಿ ಬೇಡ್ಕೋತೀನಿ.
ಅಂದ್ರೆ ಇಬ್ಬರಿಗೂ ಕೊಡ್ಬೇಕು ಅಂತ ಕೇಳ್ಕೊತೀರಿ.
ಇಬ್ರಿಗೂ ಕೊಡಬೇಕು ಅಂತ ನನ್ನ ಆಸೆ ಇದೆ.
ಅಂದ್ರೆ ಇಬ್ರು ಕೆಲಸ ಮಾಡ್ತಾರೆ.
100% ಕೆಲಸ ಮಾಡಿದ್ದಾರೆ, ಜೀವ ಪ್ರಾಣ ಒತ್ತೆ ಹೆಚ್ಚು ಕೆಲಸ ಮಾಡಿದ್ದಾರೆ. ಇಷ್ಟು ಅಭಿಮಾನಿಗಳಿದ್ದಾರೆ. ಇವತ್ತು ನಮ್ಮ BJ Vijayakumar ಸಾಹೇಬರು ಇಷ್ಟು ವರ್ಷ ಕಂಟಿನ್ಯೂ ಆಗಕ್ಕೆ ಅವರ ಕೆಲಸ.